ಕಾಂಗ್ರೆಸ್ನ ಪಟ್ಟದ ಆಟದ ನಡುವೆ ಎ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನಿನ್ನೆ ಆಡಿದಂಥ ಒಂದು ಮಾತೇನಿದೆ ಒಂದಾಗಿ ಹೋಗಬೇಕು ಅನ್ನೋ ಮಾತು ಅದು ಪಾಠಾನೋ ಎಚ್ಚರಿಕೆನೋ ಇಂಥದ್ದೊಂದು ಪ್ರಶ್ನೆ ಏನಿದೆ ಯಾಕಂದ್ರೆ ಇವತ್ತು ಡಿ ಕೆ ಸಹ ಖರ್ಗೆ ಮಾತನ್ನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ಹೇಳೋ ಮೂಲಕ ಹೊಸ ತಿರುವು ಕೊಟ್ಟಿದ್ದಾರೆ ಹಾಗಾದ್ರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಒಟ್ಟಿಗೆ ಹೋಗಬೇಕು ಅಂತ ಹೇಳಿದ್ದು ಪಾಠನೋ ಎಚ್ಚರಿಕೆನೋ ಬನ್ನಿ ತೋರಿಸ್ತೀವಿ ಸಿದ್ದರಾಮಯ್ಯ ಬಜೆಟ್ಗೆ ಹೊಗಳಿಕೆ ಡಿ ಕೆ ಪಕ್ಷ ಸಂಘಟನೆಗೆ ಖರ್ಗೆ ಮೆಚ್ಚುಗೆ ಮೊನ್ನೆ ಬಜೆಟ್ ಮಾಡಿ ಮಂಡನೆ ಮಾಡಿದ್ದಾರೆ ಬಹಳ ಒಳ್ಳೆ ಬಜೆಟ್ ನಮ್ಮ ಡೆಪ್ಟಿ ಚೀಫ್ ಪಕ್ಷಕ್ಕೆ ಸರ್ಕಾರಕ್ಕೆ ಸೇವೆ ಮಾಡಿಕೊಂಡು ದುಡ್ಕೊಂಡು ಬಂದಿದ್ದಾರೆ ಒಮ್ಮೊಮ್ಮೆ ಹೆಜ್ಜೆ ತಪ್ಪುತ್ತೀರಿ ನಿಮಗೆ ಶಕ್ತಿ ಕೊಡೋದು ನಾವೇ ಎಂದ ಖರ್ಗೆ ಆದರೆ ಒಂದೊಂದ್ಸಾರಿ ಹೆಚ್ಚಿ ನೀವು ಮತ್ತೆ ಶಕ್ತಿ ಕೊಡೋರು ನಾವೇ ಇಬ್ಬರನ್ನ ಹೊಗಳುತ್ತಲೇ ಕರ್ಗೆ ಆಡಿದ ಒಗ್ಗಟ್ಟು ಮಾತಿನ ಮರ್ಮವೇನೋ ಸರಿ ಸಿಎಂ ಬದಲಾವಣೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸಚಿವರ ಡಿನ್ನರ್ ಮೀಟಿಂಗ್ ದಲಿತರ ಸಮಾವೇಶದ ಕಹಳೆ ಹೀಗೆ ಕೈ ಮನೆಯ ಪಟ್ಟದ ಆಟದಲ್ಲಿ ಕಂಡಿದ್ದು ಇಷ್ಟಾದ್ರೆ ಜನರಿಗೆ ಕವನದೇ ಇದ್ದಿದ್ದು ಎಷ್ಟೋ ಇದೆ ಆದರೆ ದೆಹಲಿಯಲ್ಲಿ ಕೂತಿರುವ ವರಿಷ್ಠ ಅದರಲ್ಲೂ ಕರ್ನಾಟಕದವರೇ ಆದ ಎಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಮೂರನೇ ಕಣ್ಣಿಗೆ ಎಲ್ಲವೋ ಕಾಣ್ತಿತ್ತು ಎಲ್ಲವೋ ಕಿವಿಗೆ ಬಿದ್ದಿತ್ತು ಹೀಗಾಗಿ ತಿಂಗಳ ಹಿಂದೆಯೇ ಮಲ್ಲಿಕಾರ್ಜುನ ಖರ್ಗೆ ಎಲ್ಲರಿಗೂ ಬಾಯಿ ಮುಚ್ಚಿಕೊಂಡು ಕೆಲಸ ಮಾಡಬೇಕೆಂದು ಕಟ್ಟಪ್ಪಣೆ ಹೊರಡಿಸಿದ್ರು ಎಲ್ಲರಿಗೆ ನನ್ನೊಂದು ಸೂಚನೆ ಏನಂದ್ರೆ ಎಲ್ಲರೂ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಕೆಲಸ ಮಾಡಬೇಕು ಯಾವಾಗ ಏನ್ ನಿರ್ಣಯ ತಗೊಳ್ಬೇಕು ಅದು ನಮಗ್ ಬಿಟ್ಟಿತ್ತು ಖರ್ಗೆ ಹೀಗೆ ವಾರ್ನಿಂಗ್ ಕೊಟ್ಟ ಮೇಲೂ ಸಿದ್ದು ಡಿಕೆ ಬಣದ ನಾಯಕರು ಪಟ್ಟಕ್ಕೆ ಪಟ್ಟು ಹಾಕುವುದನ್ನ ಬಿಟ್ಟಿರಲಿಲ್ಲ ಇದೀಗ ಮಲ್ಲಿಕಾರ್ಜುನ ಖರ್ಗೆ ನೇರವಾಗಿ ಸಿದ್ದರಾಮಯ್ಯ ಮತ್ತು ಡಿ ಸಿಎಂ ಡಿಕೆಗೆ ಒಗ್ಗಟ್ಟಿನ ಪಾಠ ಮಾಡಿದ್ದಾರೆ ಕೈ ಸನ್ನೆ ಮಾಡ್ತಾ ನೀವೆಲ್ಲರೂ ಒಟ್ಟಿಗೆ ಹೋಗ್ಬೇಕು ಪರಸ್ಪರ ವಿರುದ್ಧ ದಿಕ್ಕಿಗೆ ಹೋದ್ರೆ ನಮ್ಗೆ ತೊಂದರೆ ಎಂದಿದ್ದಾರೆ ಹೀಗೆ ಒಂದಾಗಿ ನೀವು ಹೋಗಿ ರಾಜ್ಯದ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನವನ್ನು ಕೊಡ್ರಿ ಹೊರತಾಗಿ ನಾವು ಅಭಿವೃದ್ಧಿ ಬಿಟ್ಟು ಮಾತನಾಡಿದರೆ ಖಂಡಿತವಾಗಿ ಜನ ಎಂದು ನಮಗೆ ಮೆಚ್ಚೋದಿಲ್ಲ ಅದಕ್ಕೆ ಈ ಮಾತು ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಶಿವಕುಮಾರು ಈ ಸಿದ್ದರಾಮಯ್ಯ ಬಿರು ಸೇರಿದ್ರೆ ನಮ್ಮ ಕೆಲಸ ಆಗ್ತದೆ ಇಲ್ಲದ್ರೆ ಈ ಹಿಂಗಾದರೆ ಕಷ್ಟ ಅದಕ್ಕೆ ನಾವೆಲ್ಲ ಹಿಂಗೆ ಹೋಗ್ಬೇಕು ಅಂತ ನಮ್ಗೆ ತಂದಿದೆ ನಾನು ಹೇಳೋದೇನಂದ್ರೆ ಶಿವಕುಮಾರ ಸಿದ್ದರಾಮಯ್ಯ ಅಸಲಿಗೆ ಖರ್ಗೆ ಈ ಒಗ್ಗಟ್ಟಿನ ಪಾಠ ಮಾಡಿದ್ದೇಕೆ ಇದೇನೋ ಪಾಠವೋ ಎಚ್ಚರಿಕೆಯೋ ಅನ್ನೋ ಚರ್ಚೆ ನಡೆಯುತ್ತಿದೆ ಖರ್ಗೆ ಮಾತಿನ ಹಿಂದಿನ ಮರ್ಮವನ್ನೇ ತೋರಿಸ್ತೇವಿ ಆದರೆ ಅದಕ್ಕೂ ಮೊದಲು ಖರ್ಗೆ ಹೇಳಿದ್ದಕ್ಕೆ ಕೆ ಪ್ರತಿಕ್ರಿಯೆ ಏನೋ ತೋರಿಸ್ತೇವಿ ನೋಡಿ ಖರ್ಗೆ ಏನೇ ಮಾರ್ಗದರ್ಶನ ಕೊಟ್ಟರು ಕೇಳ್ತೇವೆ ಎಂದ ಡಿಕೆ ಸಿದ್ದರಾಮಯ್ಯ ನೀವು ಒಟ್ಟಿಗೆ ಹೋಗಬೇಕು ಎಂದ ಖರ್ಗೆ ಅವರ ಮಾತಿಗೆ ಪ್ರತಿಕ್ರಿಯೆ ನೀಡಿರುವ ಡಿಸಿಎಂ ಡಿಕೆ ನಾನು ಅದೇ ವೇದಿಕೆಯಲ್ಲಿದ್ದೆ ಅವರು ಏನೇ ಮಾರ್ಗದರ್ಶನ ಕೊಟ್ಟರು ಕೇಳ್ತೇವೆ ಎಂದಿದ್ದಾರೆ ಅಷ್ಟೇ ಅಲ್ಲ ಅವರ ಮಾತನ್ನ ಅರ್ಥ ಮಾಡಿಕೊಂಡಿದ್ದೇವೆ ಅಂತ ಹೇಳಿದ್ದಾರೆ ಅರ್ಥ ಆಯ್ತಾ ಅವ್ರು ಏನು ನಮ್ಮ ಪಕ್ಷದಲ್ಲಿ ಏನೇ ಮಾರ್ಗದರ್ಶನ ಕೊಟ್ಟು ನಾವೆಲ್ಲ ಕೇಳ್ಕೊಂಡು ಹೋಗ್ತೀವಿ ವಿರೋಧ ಪಾರ್ಟಿಯವರು ಮಾರ್ಗದ ಒಳ್ಳೆ ಮಾರ್ಗದರ್ಶನ ಕೊಟ್ಟು ಅದನ್ನು ರೆಡಿ ಇದ್ದೀವಿ ನಾವು ಏನು ನಮಗೇನು ಈಗ ಎಷ್ಟೋ ಟೀಕೆ ಮಾಡ್ತಾರೆ ನಮಗೇನು ಬೇಜಾರೇನಿಲ್ಲ ಅವ್ರು ಮಾಡೋ ಟೀಕೆ ಎಲ್ಲ ಬೇಜಾರೇನಿಲ್ಲ ಇನ್ನೂ ಏನು ಬೇಕೋರಿಗೆ ಹೇಳಿ ನಾವು ಮಾಡೋ ಕೆಲಸ ಜನಕ್ಕೆ ಏನು ಮಾಡಬೇಕು ಮಾಡ್ತೀವಿ ಅವ್ರು ಏನು ಹೇಳಿದ್ದಾರೆ ಅಂತ ಅವ್ರು ಅರ್ಥ ಮಾಡ್ಕೊಳ್ತಾರೆ ಅದು ಇನ್ನು ಗೃಹ ಸಚಿವ ಪರಮೇಶ್ವರ್ ಗೌಡ ಖರ್ಗೆ ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೋ ಗೊತ್ತಿಲ್ಲ ಆದ್ರೆ ನಾವೆಲ್ಲ ಒಗ್ಗಟ್ಟಾಗೆ ಇದ್ದೀವಿ ಎಂದಿದ್ದಾರೆ ಆದ್ರೆ ಖರ್ಗೆ ಮಾತಿಗೆ ಬೇರೆ ಅರ್ಥವನ್ನೇ ಕೊಟ್ಟಿರುವ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಕಾಂಗ್ರೆಸ್ ನಲ್ಲಿ ಸಿಎಂ ಬದಲಾವಣೆ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ ಯಾವ ಅರ್ಥದಲ್ಲಿ ಅವರು ಹೇಳಿದ್ದಾರೆ ಗೊತ್ತಿಲ್ಲ ನಾವೆಲ್ಲ ಒಟ್ಟಾಗೇ ಇದ್ದೀವಿ ಕೆಲಸ ಮಾಡ್ತಾ ಸರ್ಕಾರ ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗ್ಲಿ ಅಥವಾ ಯಾರೇ ಸಚಿವರುಗಳಾಗಲಿ ನಾವೆಲ್ಲ ಒಟ್ಟಾಗಿ ಜನರ ಕೆಲಸವನ್ನ ಮಾಡಬೇಕು ಮಾಡ್ತಾ ಇದ್ದೀವಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಆಸ್ ಎ ಐ ಸಿ ಸಿ ಪ್ರೆಸಿಡೆಂಟ್ ಅವ್ರು ಏನು ಹೇಳಿದ್ದಾರೆ ನಾವು ಒಕ್ಕಟ್ಟಾಗಿ ಹೋಗಬೇಕು ಅಲ್ಲಿ ಇಲ್ಲಿ ಇದ್ರ ಬಗ್ಗೆ ಬಹಿರಂಗವಾಗಿ ಹೇಳಿಕೆ ಕೊಡೋದು ಸರಿಯಲ್ಲ ಅಂತ ಅವರು ಹೇಳಿದ್ದಾರೆ ಅದ್ರ ಪ್ರಕಾರ ಯಾರು ಮಂತ್ರಿಗಳು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಿಷ್ಠೇ ಹೇಳಕ್ ಇಚ್ಛ ಪಡ್ತಾ ಇದ್ದೀನಿ ಯಾರಾದರೂ ಮಂತ್ರಿಗಳು ಪ್ರೆಸ್ ಕಾನ್ಫರೆನ್ಸ್ ಕರೆದು ಹೇಳಿದಾರಾ ಹಾಗಾದ್ರೆ ಖರ್ಗೆ ಒಗ್ಗಟ್ಟಿನ ಪಾಠ ಮಾಡಿದ್ದೇಕೆ ಅದರ ಹಿಂದಿನ ಮರ್ಮವೇನೋ ಅದನ್ನೇ ತೋರ್ತೇವೆ ನೋಡಿ ದೇಶದ ಬೇರೆ ಬೇರೆ ಕಡೆ ಹೋಲಿಸಿದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಬಲಿಷ್ಠವಾಗಿದೆ ಭವಿಷ್ಯದಲ್ಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೇರೋ ಅವಕಾಶವಿದೆ ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಹೈಕಮಾಂಡ್ ಜಾಣ ಮೌನ ವಹಿಸಿದೆ ಯಾರ ಕೈಗೆ ಅಧಿಕಾರ ಕೊಡಬೇಕು ಎಂಬುದು ಹೈಕಮಾಂಡ್ ನಿರ್ಧಾರ ಸೂಕ್ತ ಸಂದರ್ಭದಲ್ಲಿ ನಿರ್ಧಾರ ಮಾಡಲಿದೆ ಅಂತ ಪರೋಕ್ಷ ಸೂಚನೆ ಖರ್ಗೆ ಮಾತಿನಲ್ಲಿ ಅಡಗಿದೆ ಅಲ್ಲದೆ ನಿಮಗೆ ಕೊಟ್ಟ ಜವಾಬ್ದಾರಿ ಸರಿಯಾಗಿ ನಿಭಾಯಿಸಿ ಪಕ್ಷ ಸರ್ಕಾರದ ವರ್ಚಸ್ಸು ಹೆಚ್ಚಿಸಿ ಪಕ್ಷ ಸರ್ಕಾರದ ವರ್ಚಸ್ಸು ಕಡಿಮೆ ಆದರೆ ಪಕ್ಷಕ್ಕೆ ಹಿನ್ನಡೆ ಆಗಲಿದೆ ಆಗ ಯಾರಿಗೂ ಅಧಿಕಾರ ಸಿಗುವುದಿಲ್ಲ ಎಂಬ ಸಂದೇಶವನ್ನು ಖರ್ಗೆ ಕೊಟ್ಟಿದ್ದಾರೆ ಹೀಗೆ ಸಂದೇಶ ಕೊಡುತ್ತಲೇ ಸಿದ್ದರಾಮಯ್ಯ ಮತ್ತು ಡಿ ಕೆ ಅವರನ್ನ ಖರ್ಗೆ ಹೊಗಳಿದ್ದಾರೆ ಸಿದ್ದರಾಮಯ್ಯ ಅತ್ಯುತ್ತಮ ಬಜೆಟ್ ಕೊಟ್ಟಿದ್ದಾರೆ ಅಂತ ಹೊಗಳಿದ್ರೆ ಡಿ ಕೆ ಪಕ್ಷ ಸಂಘಟನೆ ಅವರ ದುಡಿಮೆಯ ಬಗ್ಗೆಯೂ ಖರ್ಗೆ ಸ್ಮರಿಸಿದ್ದಾರೆ ಮೊನ್ನೆ ಬಜೆಟ್ ಮಾಡಿ ಮಂಡನೆ ಮಾಡಿದ್ದಾರೆ ಬಹಳ ಒಳ್ಳೆ ಬಜೆಟ್ ಹದಿನಾರನೇ ಬಜೆಟ್ ಸಿದ್ದರಾಮಯ್ಯನವರು ಮಂಡಿಸಿ ಒಂದ್ ದೊಡ್ಡ ಬಹುಶಃ ದೇಶದಲ್ಲೇ ಹದಿನಾರು ಬಜೆಟ್ ಮಂಡಿಸಿದಂಥ ಯಾರಾದರೂ ಫೈನಾನ್ಸ್ ಮಿನಿಸ್ಟರ್ ಇದ್ದರೆ ಅದು ಸಿದ್ದರಾಮಯ್ಯನವರಿದ್ದಾರೆ ಅದಕ್ಕಾಗೆ ಇವತ್ತು ನಮ್ಮ ಡೆಪ್ಯೂ ಚೀಫ್ ಮಿನಿಸ್ಟರ್ನು ಕೂಡ ಅನೇಕ ಅವರ ಕಾರ್ಯಕ್ರಮಗಳು ಈ ಭಾಗದಲ್ಲೂ ಮಾಡಿದ್ದಾರೆ ಎಲ್ಲ ಕಡೆ ಮಾಡಿದ್ದಾರೆ ಅವರು ವಿಶೇಷವಾಗಿ ಪವರ್ ಮಿನಿಸ್ಟರ್ ಆಗಿ ಇರಿಗೇಷನ್ ಮಿನಿಸ್ಟರ್ ಆಗಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಅನೇಕ ರೀತಿಯಿಂದ ಅವರು ಪಕ್ಷಕ್ಕೆ ಸರ್ಕಾರಕ್ಕೆ ಜನರಿಗೆ ಸೇವೆ ಮಾಡಿಕೊಂಡು ದುಡ್ಕೊಂಡು ಬಂದಿದ್ದಾರೆ ಅಭಿನಂದಿಸ್ತೇನೆ ಹೀಗೆ ಒಳ್ಳೆ ಕೆಲಸ ಮಾಡಿದವರಿಗೆ ನಾವು ಬೆಂಬಲ ಕೊಡ್ತೀವಿ ಇಬ್ಬರು ಪಕ್ಷಕ್ಕೆ ಅನಿವಾರ್ಯ ಒಬ್ಬರ ನಾಯಕತ್ವದಿಂದ ಪಕ್ಷ ಅಲ್ಲ ಸಾಮೂಹಿಕ ನಾಯಕತ್ವವೇ ಬೇಕೆಂದು ಖರ್ಗೆ ಸಂದೇಶ ನೀಡಿದ್ದಾರೆ ಹೀಗಾಗಿ ಸಿದ್ದು ಮತ್ತು ಡಿಕೆ ಬಣದ ನಾಯಕರ ಬಾಯಿಗೆ ಈಗಲಾದರೂ ಬೀಗ ಬೀಳುತ್ತಾ ಕಾದು ನೋಡಬೇಕಿದೆ ಪ್ರಸನ್ನ ಟಿವಿ ನೈನ್ ಬೆಂಗಳೂರು